ಅವ್ರ ಕುಟುಂಬ ಇವತ್ತು ಜೀವನ ಮಾಡಕ್ಕಾಗಲಿರ್ತಕ್ಕಂಥ ಪರಿಸ್ಥಿತಿ ಒಳಗ ಇವತ್ತು ನೋವು ನಲಿವಿನೊಳಗೆ ಇದಾರ. ಅವರಿಗೆ ತತ್ಕ್ಷಣವಾಗಿ ಏನು ಪರಿಹಾರ ಕೊಟ್ಟಿರಿ? ಒಂದು ವಿಷಯ ಆತಪ್ಪ ಅಂದ್ರೆ, ಇನ್ನು ಉಳಿದಿರ್ತಕ್ಕಂಥ ಹದಿಮೂರು ಜನ ಆರೋಪಿಗಳಲ್ಲಿ ಏಳು ಜನ ಆರೋಪಿಗಳನ್ನ ಬಂಧಿಸಿರಿ, ಇನ್ನು ಆರು ಜನ ಆರೋಪಿಗಳನ್ನ ಬಂಧಿಸಬೇಕಾಗೈತಿ.
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕಾ ಕನಕಗಿರಿ ಪಟ್ಟಣ ಪಂಚಾಯತಿ ಪೊಲೀಸ್ ಸ್ಟೇಷನ್ ಪರಿಧಿಯಲ್ಲಿ ಬರುವ ವಿಠಲಪುರ ಗ್ರಾಮದಲ್ಲಿ ಮಂಗಳವಾರ ಸಾಯಂಕಾಲ ಸಮಯದಲ್ಲಿ ಜಿನಿ ಜಿನಿ ಮಳೆಯಲ್ಲಿ ಶಾಂತಿ ಸಭೆ ಮತ್ತು ಜಾಗತೀಕರಣ ಸಭೆಯನ್ನು ದುರ್ಗಾದೇವಿ ದೇವಸ್ಥಾನ ಹತ್ತಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗರು. DYSP ಸಿದ್ದಗಂಗಾ ಗೌಡು ಮಾತನಾಡುತ್ತಾ, ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀವಿ, ಆದರೆ ಮತ್ತೆ ಇಂಥ ಘಟನೆಗಳು ನಡೆಯಬಾರದು ಅಂತ ಹೇಳಿದರು. ಎಂಡಿ ಪೈಜೂಲ ಅವರ ಕುಟುಂಬಕ್ಕೆ ಪರಿಹಾರ ನೀಡುವ ಮೂಲಕ ಕಾನೂನು ವಿರುದ್ಧ ತಪ್ಪು ಮಾಡಿದರ ಅವರನ್ನು ಯಾರೂ ಕೂಡ ಬಿಡದಿಲ್ಲ ಅಂತ ಹೇಳಿದರು. ಗಂಗಾವತಿ ತಾಲೂಕಿನ ತಹಶೀಲ್ದಾರ್ ನಾಗರಾಜು ಅವರು ಒಂದು, ಎರಡು, ಮೂರು ತಲೆಮಾರು ಕಾಲದಲ್ಲಿ ಇಂಥ ಕುಲ ಮತ ಪ್ರಾಂತೀಯತೆ ಇತ್ತು, ಆದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಇಂಥ ಭಾರಿ ದೊಡ್ಡ ಅನಾಹುತವಾಯಿತು, ಇಂಥ ಘಟನೆಗಳು ಮತ್ತೆ ಮತ್ತೆ ನಡೆಯಬಾರದೆಂದು ಹೇಳಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗಂಗಾವತಿ ತಾಲೂಕಿನ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಕನಕಗಿರಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ವರ್ಗದವರು, ವಿಠಲಪುರದ ಗ್ರಾಮಸ್ಥರು, ಯುವಕರು, ಮಹಿಳೆಯರು, ಮುಖಂಡರು, ಶಾಂತಪ್ಪ, ಕನಕಪ್ಪ, ಹಲವಾರು ಜನರು ಉಪಸ್ಥಿತರಿದ್ದರು. ಕೆ ಅಯ್ಯಪ್ಪ ವರದಿಗಾರದೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಪಿ ಡಿ ಅವರೇ, ಇಲ್ಲಿ ಹಾಜರಿರುವ ಎಲ್ಲಾ ಮುಖಂಡರೇ, ಎಲ್ಲಾ ಜನಾಂಗದ ಮಹಿಳೆಯರೇ, ಮುಖಂಡರೇ, ಮಾಧ್ಯಮ ಮಿತ್ರರೇ, ಈಗ ತಮಗೆಲ್ಲ ಗೊತ್ತಿದ್ದ ಹಾಗೆ ಕೆಲವು ದಿನ ಹಿಂದೆ ಕೇಸ್ ಆಗಿದೆ. ಆ ಕೇಸ್ ಆಗ್ಬಾರ್ದಾಗಿತ್ತು, ಆಗಿದೆ. ಈಗ ಅವ್ರಿಗೆ ಏನು ಕ್ರಮ ತಗೋಬೇಕು ನಾವೆಲ್ಲ ಇಲಾಖೆ ವತಿಯಿಂದ ತಗೊಂತಾ ಇದ್ದೀವಿ. ಅದು ನಾವು ಈ ದಿನ ಸಭೆ ಇಟ್ಕೊಂಡಿದ್ವಿ. ಏನ್ ವಿಚಾರಕ್ಕಂದ್ರೆ, ಅದು ನಾವು ಮುಗಿದೋಗಿದೆ ಅನ್ಕೊಂಡಿದ್ವಿ, ಆದ್ರೆ ನಮಗೆ ಅನಿಸ್ತಾ ಇದೆ ಇನ್ನ ಕೆಲವು ಕಡೆ ಕಂಡು ಬರ್ತಾ ಇದೆ. ಅತ್ಯಂತ ದುಃಖಕರ ಸಂಗತಿ ಇದು. ಈ ವಿಚಾರಕ್ಕಾಗಿ ನಾವು ಈ ಸಭೆಯನ್ನ ಇವತ್ತು ಇಟ್ಕೊಂಡಿದ್ದೀವಿ. ಜಾಗೃತಿ ಮೂಡಿ ಕೊಡಲ್ಲ, ಹೊರಗೆ ನಿಲ್ಸೋದು, ಕಟಿಂಗ್ ಮಾಡಲ್ಲ ಅನ್ನೋದು, ಹೊರಗಡೆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಉತ್ತಮ ಸ್ಥಾನದಲ್ಲಿ ಹೋಗೋ ರೀತಿ ಎಲ್ಲರೂ ಯೋಚನೆ ಮಾಡಬೇಕಾಗಿದೆ. ಒಳ್ಳೆ ಶಿಕ್ಷಣ ಕೊಟ್ಟು ಬೆಳೆಸಬೇಕಾಗಿದೆ. ಈ ಅನಿಷ್ಟ ಪದ್ಧತಿಗಳನ್ನ ನಾವೆಲ್ಲ ಹೋಗ್ಲಾಡ್ಸ್ಬೇಕು.
ಈ ನಿಟ್ಟಿನಲ್ಲಿ ಇಲ್ಲಿಂದಾನೇ ನಾವು ಜಾಗೃತಿ ಈಗ ಪ್ರತಿ ಹಳ್ಳಿ ಹಳ್ಳಿಯಾಗೆ ಒಂದೊಂದ್ ಕಡೆ ಒಂದೊಂದ್ ಕಡೆ ಇನ್ ಮುಂದೆ ನಾವು ತಿಂಗಳಿಗೆ ಒಂದ್ಸಲ ಹದಿನೈದು ದಿವಸ ಒಂದ್ಸಲ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಇದೊಂದು ನಮ್ಮ ಮೊನ್ನೆ ಕೇಸ್ ಆಗಿದ್ದು ಎಚ್ಚರಿಕೆ ಗಂಟೆ, ಅದು ಎಲ್ಲರಿಗೂ ನಮ್ಮೆಲ್ಲರಿಗೂ ಎಚ್ಚರಿಕೆ ಗಂಟೆ. ಅದು ಆ ಆ ಘಟನೆಗಳು ನಡಿಬಾರ್ದು. ಈ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಇಂತಹ ದುರ್ಘಟನೆಗಳು ನಡಿಬಾರ್ದು. ಈ ಪ್ರಚಾರದಿಂದ ಎಲ್ಲ ನಿಲ್ಬೇಕು. ಕಠಿಣ ಕ್ರಮ ಆಮೇಲೆ ಆಮೇಲೆ ನಡಿಲೇಬಾರ್ದು ಅಂತ ನನ್ನ ಅನಿಸಿಕೆ. ಎಲ್ಲ ನಿಮ್ಗೆಲ್ಲ ರಕ್ಷಣೆ ಕೊಡ್ತೀವಿ ಅಂತ ನಾವು ಭರವಸೆ ಕೊಡ್ತಾ ಈ ವೇದಿಕೆಯಲ್ಲಿ ಮಾತಾಡ್ತಾ ಹೋಗೋಣ.
ವೇದಿಕೆ ಮೇಲೆ ಇರ್ತಕ್ಕಂಥ ತಹಸೀಲ್ದಾರ್ ಶ್ರೀ ನಾಗರಾಜ್ ಅವರೇ ಮತ್ತು ಕೈಗುಂದ ಅವರೇ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ, ಗ್ರಾಮದ ಪ್ರಮುಖರೇ ಹಾಗೂ ಎಲ್ಲ ಯಲ್ಲಾಪುರ ಗ್ರಾಮದ ಸಾರ್ವಜನಿಕ ಬಂಧುಗಳೇ, ಏನ್ ತೊಂದರೆ ಇಲ್ಲಲ್ಲ? ಮಳೆ ಯಾಕಂದ್ರೆ ಎರಡು ನಿಮಿಷ ಮಾತಾಡ್ಬಿಡ್ತೇನೆ. ಈಗ ನೋಡಿ, ನಾವು ನಮ್ಗೆ ನನಗೇನಾಗಲ್ಲ, ನನ್ಗೆ ನನಗೇನು ತೊಂದರೆ ಇಲ್ಲ. ನಾವು ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕ್ತಾ ಇದ್ದೀವಿ. ರುಕ್ಮಾಪುರ ಗ್ರಾಮದ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಒಂದು ಘಟನೆ ಆಯಿತು. ಆ ಘಟನೆಯಿಂದ ನಾವೆಲ್ಲ ಕಣ್ ತೆರೆದ ಕಣ್ ತೆರ್ಕೊಂಡು ಕಣ್ ತೆರಿಬೇಕಂತ ಒಂದು ಘಟನೆ ನಡೀತು. ಈಗ ನಾವು ಬದುಕ್ತಾ ಇರೋ ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮ ಭಾರತ ದೇಶದಲ್ಲಿ ಈ ಹಿಂದಿನ ಕಾಲದಲ್ಲಿ ಏನೋ ಒಂದು ಅನಿಷ್ಟ ಪದ್ಧತಿ ಇತ್ತು, ಅದು ಇನ್ನೂ ಹೋಗಿಲ್ಲ ಅಂತ ಅನ್ನೋದಕ್ಕೆ ಈ ಒಂದು ವಿಟ್ಲಾಪುರ ಗ್ರಾಮದಲ್ಲಿ ಮೊನ್ನೆ ನಡೆದಂತ ಒಂದು ಘಟನೆ ಸಾಕ್ಷಿಯಾಗಿದೆ. ಬಹಳಷ್ಟು ಬಹಳ ಬಹಳಷ್ಟು ಗ್ರಾಮಗಳಲ್ಲಿ ಈ ಒಂದು ಪದ್ಧತಿ ಇಲ್ಲದೆ ಇದ್ರೂ ಕೂಡ ಕೆಲವು ಗ್ರಾಮಗಳಲ್ಲಿ ಒಂದು ಪದ್ಧತಿ ಇನ್ನೂ ಚಾಲ್ತಿಯಲ್ಲಿರೋದು ನಾವು ನಾವು ನೀವು ಎಲ್ಲ ನಾಗರಿಕ ಸಮಾಜದವರು ತಲೆತಗ್ಗಿಸುವಂತ ಒಂದು ಘಟನೆ ಇದು ವಿಷಯ. ನಾವು ಉಸಿರಾಡೋ ಗಾಳಿ ಒಂದೇ, ನಾವು ನೋಡೋ ಬೆಳಕು ಒಂದೇ, ನಾವು ಕುಡಿಯೋ ನೀರು ಒಂದೇ, ನಮ್ಮ ಮೈಯಲ್ಲಿ ಹರಿತ ಹರಿತಕ್ಕಂಥ ರಕ್ತ ಒಂದೇ. ರಕ್ತದಲ್ಲಿ ನಾಲ್ಕು ಗುಂಪಿದೆ, ನಿಮ್ಗೆ ಗೊತ್ತಿದೆ. A B C, A B O A B, ನಾಲ್ಕು ಗುಂಪಿದೆ. ಈ ಬೇರೆ ವಿಶೇಷ ಗುಂಪು ಯಾರು ರಕ್ತದವ್ರು ಯಾರು ಅದಾರ ಇಲ್ಲಿ? ನಮ್ಮ ಸಮಾಜದಲ್ಲಿ ವಿಶೇಷವಾದಂತ ಗುಂಪು ಗುಂಪು ಏನೋ ರಕ್ತದ ಗುಂಪು ಇದ್ದವ್ರು ಯಾರು ಇದಾರ? ನಾಲ್ಕೇ ಗುಂಪುಗಳಿರೋದು ರಕ್ತದಲ್ಲಿ. ಅದು ಎಲ್ಲಾ ಮನುಷ್ಯರ ಮನುಷ್ಯರ ಎಲ್ಲ ಒಂದೇ ಇರ್ಬೇಕಾದ್ರೆ ನಮ್ಮ ನಮ್ಮಲ್ಲಿ ಭೇದ ಭಾವ ಯಾಕೆ? ಸ್ವಲ್ಪ.